ಸುಧಾಕರ್ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರು ಒಂದು ಬೃಹತ್ತಾದ ವೇದಿಕೆಯನ್ನು ನಿರ್ಮಾಣ ಮಾಡಿ ಬರ್ತಕ್ಕಂತಹ ಜನಗಳಿಗೆ ಊಟೋಪಚಾರಕ್ಕೋಸ್ಕರ ಬಾಡೂಟವನ್ನು ಅರೇಂಜ್ ಮಾಡಿರತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ಇಲ್ಲಿ ಎಲ್ಲ ಸಕಲ ಸಿದ್ಧತೆಗಳು ಪ್ರಾರಂಭವಾಗಿದೆ ಅಂತ ಅಂದ್ಬಿಟ್ಟು. ಇವೆಲ್ಲ ನಾಳೆ ಬೆಳಗ್ಗೆ ಬ ಏನು ಅಭಿನಂದನಾ ಕಾರ್ಯಕ್ರಮ ಇದೆ, ಆ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಜನಗಳಿಗೆ ಊಟೋಪಚಾರಗಳಿಗೆ ಬೇಕಾದಂತಹ ಎಲ್ಲ ಒಂದು ಸಾಮಗ್ರಿಗಳನ್ನು ತಯಾರು ಮಾಡ್ತಾ ಇರುವಂತಹ ದೃಶ್ಯಗಳು. ನೀರಿನ ವ್ಯವಸ್ಥೆ ಸಹ ಇಲ್ಲಿ ಮಾಡಲಾಗಿದೆ. ನೀರು ತಾವು ನೋಡ್ತಾ ಇದ್ದೀರಾ, ಸಾಕಷ್ಟು ನೀರಿನ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ ಬರ್ತಕ್ಕಂಥ ಜನಗಳಿಗೆ ನೀರಿನ ಸಮಸ್ಯೆ ಆಗಬಾರ್ದು ಅಂತ. ಹಾಗೆ ವಿಧ ವಿಧವಾದ ಪಾತ್ರೆಗಳನ್ನು ತಂದು ಇಲ್ಲಿ ಎಲ್ಲ ತಯಾರಿ ಮಾಡ್ಕೊಂಡಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ಇಲ್ಲಿ ಭರ್ಜರಿ ಬಾಡೂಟ ಸಹ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ನಾಳೆ ಬೆಳಗಿನ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಜನಗಳಿಗೆ ಒಂದು ಊಟದ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಿಕೊಡಲಾಗಿದೆ. ನಾಳೆ ಊಟದ ವ್ಯವಸ್ಥೆಗಾಗಿ ಎಲ್ಲ ಸಕಲ ಸಿದ್ಧತೆಗಳನ್ನು ಇಲ್ಲಿ ಮಾಡ್ಕೋತಾ ಇದ್ದಾರೆ. ತಾವು ನೋಡ್ತಾ ಇರ್ಬೋದು, ಈ ಒಂದು ಜಾಗದಲ್ಲಿ ಅಡುಗೆಯ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ನೀರಿನ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ನೀರಿನ ಬಾಟಲ್ಗಳನ್ನು ಇಲ್ಲಿ ಸಾಕಷ್ಟು ಸಂಗ್ರಹ ಮಾಡಿಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಇಲ್ಲಿ ಏನು ತಾವು ನೋಡ್ತಾ ಇದ್ದೀರಾ, ಬಹಳ ಒಂದು ದೊಡ್ಡ ಪಾತ್ರೆಗಳನ್ನು ಸಹ ಇಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಒಂದು ನಾಳೆ ಇಲ್ಲಿ ನಾನ್ ವೆಜ್ ಅಂದರೆ ಮಟನ್ ಊಟ ಸಹ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರ ಜನ ಬಂದು ಇಲ್ಲಿ ಸೇರುವಂಥ ಸಾಧ್ಯತೆಗಳಿದೆ. ಬರ್ತಕ್ಕಂತಹ ಎಲ್ಲ ಏನು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರಿದ್ದಾರೆ ಹಾಗೂ ಮತದಾರರಿಗೂ ಸಹ ಆಹ್ವಾನ ನೀಡಿರುವಂಥದ್ದು. ಯಾಕಂತ ಹೇಳಿದ್ರೆ ಬಹಳ ದೊಡ್ಡದಾದಂತಹ ಒಂದು ಪ್ರಮಾಣದಲ್ಲಿ ಮತಗಳನ್ನು ಪಡೆದು ಜಯಶೀಲರಾದಂತಹ ಸುಧಾಕರ್ ಅವರು ಈ ಒಂದು ಕ್ಷೇತ್ರದಲ್ಲಿ ಒಂದು ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. ಇದೆಲ್ಲಕ್ಕೂ ಮೂಲ ಕಾರಣ ಬಂದುಬಿಟ್ಟು ಇಲ್ಲಿನ ಮತದಾರರು ಅಂತ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕಂಥದ್ದು. ಏನು ಮತದಾರರು ಇಲ್ಲಿ ಬಹಳ ಅಧಿಕ ಮತಗಳಿಂದ ಮತವನ್ನು ಕೊಟ್ಟು ಸುಧಾಕರ್ ಅವರಿಗೆ ಜಯಶೀಲರನ್ನಾಗಿ ಮಾಡಿ ಲೋಕಸಭೆಯ ಒಬ್ಬ ಸದಸ್ಯತ್ವವನ್ನು ಕೊಡಿಸಿದ್ದಾರೆ ಅಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಪೂರ್ಣವಾದ ಒಂದು ಚಿತ್ರಣವನ್ನು ತಮಗೆ ಈಗಾಗಲೇ ತೋರಿಸ್ತಾ ಬಂದಿದ್ದೀನಿ. ಈಗ ನಮ್ಮ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮದ ಏನೇನು ವ್ಯವಸ್ಥೆಗಳನ್ನು ಇಲ್ಲಿ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ಬರುವಂಥ ಸಾಧ್ಯತೆಗಳಿದೆ, ಬರ್ತಕ್ಕಂಥ ಜನಗಳಿಗೆ ಯಾವ ರೀತಿ ಇವರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಅನ್ನೋ ವಿಚಾರವನ್ನು ಮಾತಾಡೋದಕ್ಕೆ ಈ ಹಿಂದೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತಹ ಸಪ್ತಗಿರಿ ಶಂಕರ್ ನಾಯಕ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅವರು ನೀಡ್ತಾರೆ. ಸರ್ ನಮಸ್ತೆ. ಈ ಒಂದು ಜಾಗದಲ್ಲಿ ಸಾಕಷ್ಟು ವ್ಯವಸ್ಥೆಗಳನ್ನು ತಾವು ಈಗಾಗಲೇ ಮಾಡ್ಕೊಂಡಿದ್ದೀರಾ.
ನಮಸ್ಕಾರ. ಹೌದು,
ಬರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ವ್ಯವಸ್ಥೆ ಈಗಾಗಲೇ ಆಗಿದೆ. ಎಷ್ಟು ಜನ ಬಂದು ಸೇರುವಂಥ ಸಾಧ್ಯತೆಗಳಿದೆ, ಬರ್ತಕ್ಕಂಥ ಜನಗಳಿಗೆ ತಾವು ಏನನ್ನ ಮಾಡೋಕ್ಕೆ ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಸರ್?
ಒಟ್ಟು ಇಲ್ಲಿ ಹತ್ತು ಸಾವಿರಕ್ಕ ಜನಕ್ಕಿಂತ ಹೆಚ್ಚು ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೀವಿ.
ಅದರಲ್ಲಿ ನಾವು ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಎರಡೂ ಥರ ಅಡುಗೆಯನ್ನು ಮಾಡಿಸಿದ್ದೀವಿ. ಸೊ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಬೈಕ್ ರ್ಯಾಲಿ ಪ್ರಾರಂಭವಾಗಿ ಇಲ್ಲಿ ಒಂದು ಗಂಟೆಗೆ ಇಲ್ಲ ಹನ್ನೆರಡುವರೆ ಒಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮ ಜಾಸ್ತಿ ಹೊತ್ತಿರಲ್ಲ, ಕೇವಲ ಒಂದು ಒಂದೂವರೆ ಗಂಟೆ. ಅಬ್ಬಬ್ಬ ಅಂದರೆ ನಮ್ಮೆಲ್ಲ ನಾಯಕರು ಮಾತಾಡಬೇಕು. ಒಂದೆರಡು ಗಂಟೆ ಕಾರ್ಯಕ್ರಮ ಆದ ನಂತರ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ಬಂಧುಗಳಿಗೆ ಇಲ್ಲಿ ಊಟ ಪ್ರಾರಂಭ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಅವ್ರಿಗಂತ ಕುತ್ಕೊಳಕ್ಕೆ ಸಪ್ರೇಟ್ ವ್ಯವಸ್ಥೆ ಮಾಡಿದ್ದೀವಿ, ಗಂಡು ಮಕ್ಕಳಿಗೆ ಸಪ್ರೇಟಾಗಿ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಎರಡು ಎರಡು ಥರ ಊಟನೂ ಸಿಗುತ್ತವೆ.
ಸರ್, ತಾವು ಹೇಳ್ತಾ ಇದ್ದೀರಾ ಇಲ್ಲಿ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಎರಡೂ ಬಗೆಯ ಊಟಗಳನ್ನು ನಾವು ವ್ಯವಸ್ಥೆ ಮಾಡದೆ ಬರ್ತಕ್ಕಂಥವ್ರೆ ಅಂತ ಅಂದ್ಬಿಟ್ಟು. ಎಲ್ಲ ಒಂದು ಕಡೆ ಬಿ ಜೆ ಪಿ ಪಕ್ಷದವರು ಕಳೆದ ಬಾರಿ ಹಲಾಲ್ ಕಟ್ ಜಟ್ಕಾ ಕಟ್ ಅನ್ನೋ ಮಾತುಗಳನ್ನು ವ್ಯಕ್ತಪಡಿಸಿದ್ವು. ಆದರೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಅಡುಗೆ ಭಟ್ರ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇವೆಲ್ಲ ಅವೆಲ್ಲ ಸುಳ್ಳಾಯ್ತಾ ಅಂತ.
ಈಗ ಇದು ನಾವು ಜನಪ್ರಿಯ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಕರೆದಿರೋದು. ಇಲ್ಲಿ ಎಲ್ಲ ಥರ ಜನನೂ ಅವ್ರಿಗೆ ಮತ ಹಾಕಿ ಗೆದ್ದಿರೋದಕ್ಕೆ ಇವತ್ತು ಅವರು ಸಂಸದರಾಗಿರೋದು. ಸೊ ಆ ಥರ ಭೇದ ಭಾವ ನಮ್ಮ ಪಕ್ಷದಲ್ಲಿಲ್ಲ, ಆ ಥರ ಬರೋದೂ ಇಲ್ಲ. ನಾವೆಲ್ಲರನ್ನೂ ಒಂದೇ ಥರ, ಒಂದೇ ಭಾರತೀಯರ ಥರ ನೋಡ್ತೀವಿ. ಅದೇ ಥರ ನಾವು ಇಲ್ಲಿ ಅಡುಗೆ ಮಾಡಿಸ್ತಾ ಇದ್ದೀವಿ.
ಸರ್, ಈಗ ಇಲ್ಲಿ ಮಟನ್ ಊಟನೂ ಮಾಡಿಸಿದ್ದೀರಾ, ವೆಜಿಟೇರಿಯನ್ ಸಹ ಮಾಡಿಸಿದ್ದೀರಾ. ಮಟನ್ ಒಂದು ಊಟ ಅಂತ ಹೇಳಿದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಂಸ ಪ್ರಿಯರು ಬರ್ತಕ್ಕಂಥದ್ದು. ಅಂತಹ ಜನಗಳು ಒಂದು ದುಬಾರಿ ಪ್ರಮಾಣದಲ್ಲಿ ಬಂದಾಗ ಒಂದು ವೇಳೆ ಶಾರ್ಟೇಜ್ ಆದರೆ ಹೇಗೆ ನಿಭಾಯಿಸ್ತೀರಾ ಅಂತ?
ಆ ಥರ ಏನು ಶಾರ್ಟೇಜ್ ಆಗಲ್ಲ. ಆ ಥರ ಶಾರ್ಟೇಜ್ ಆದರೂ ನಾವು ಭಟ್ರಿಗೆ ಆಗಲೇ ಹೇಳಿಕ್ಕಿದ್ದೀವಿ, ತಕ್ಷಣ ಮತ್ತೆ ಇನ್ನೊಂದು ಮೂರ್ನಾಲ್ಕು ಸಾವಿರ ಜನ ಬಂದ್ರೂ ನಾವು ಅದಕ್ಕೆ ತಕ್ಷಣ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಯಾವ ಥರ ಅದೇ ಥರ ಶಾರ್ಟೇಜ್ ಆಗಿಲ್ದಂಗೆ ನಾವು ನೋಡ್ಕೊತೀವಿ, ಮಾಡಿದ್ದೀವಿ ಆ ಥರ ವ್ಯವಸ್ಥೆ.
ಸೊ ಇದು ಈ ಒಂದು ಜಾಗದಲ್ಲಿ ಏನು ತಾವೆಲ್ಲ ದೃಶ್ಯಗಳನ್ನು ಈಗಾಗಲೇ ನೋಡಿದ್ದೀರಾ, ಸಪ್ತಗಿರಿ ಶಂಕರ್ ನಾಯಕ್ ಅವರ ಮಾತುಗಳನ್ನು ಕೇಳಿದ್ದೀರಾ. ಈ ಜಾಗದಲ್ಲಿ ಎಲ್ಲ ರೀತಿಯಾದ ಒಂದು ವ್ಯವಸ್ಥೆಯನ್ನು ನಾವು ವ್ಯವಸ್ಥಿತವಾಗಿ ಮಾಡಿದ್ದೀವಿ. ಯಾರಿಗೂ ಯಾವುದೇ ರೀತಿಯಾದ ತೊಂದರೆಗಳಾಗಬಾರ್ದು, ಶಾರ್ಟೇಜ್ ಸಹ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ವೇದಿಕೆ ಇದೆ, ವೇದಿಕೆ ಮುಂಭಾಗದಲ್ಲಿ ಹಲವಾರು ಗಣ್ಯರು ಅಲ್ಲಿದ್ದಾರೆ. ಆ ವೇದಿಕೆಯ ಸಕಲ ಸಿದ್ಧತೆಗಳು ಯಾವ ರೀತಿಯಲ್ಲಿದೆ, ಅಲ್ಲಿ ಯಾರ್ಯಾರು ಏನನ್ನ ಹೇಳ್ತಾರೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಏನು ಜನತಾ ಜಲಧಾರೆಯ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಈ ಒಂದು ಜಾಗದಲ್ಲಿ ನೆರವೇರಿಸಿಕೊಟ್ಟಿದ್ರು, ಬಹಳ ಯಶಸ್ವಿಯಾಗಿ ನೆರವೇರಿತ್ತು. ಅದೇ ಜಾಗದಲ್ಲಿ ಇವತ್ತು ಏನು ಸಂಸದರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಈ ಅಭಿನಂದನಾ ಸಮಾರಂಭದ ವೇದಿಕೆಯ ಸಂಪೂರ್ಣ ಚಿತ್ರಣ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ತಾವು ಈಗಾಗಲೇ ನೋಡ್ತಾ ಇರಬಹುದು ಯಾವ ರೀತಿಯಲ್ಲಿ ಇಲ್ಲೆಲ್ಲ ವೇದಿಕೆ ಸಜ್ಜಾಗಿದೆ ಅಂತ ಹೇಳ್ಬಿಟ್ಟು ಬಹಳ ಒಂದು ಉತ್ತಮವಾದ ಸಿಂಪಲ್ ಆಗಿ ಒಂದು ವೇದಿಕೆಯನ್ನು ಅಲಂಕಾರ ಮಾಡಿದ್ದಾರೆ. ತಾವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನೋದು. ಸಾಕಷ್ಟು ಜನ ಬಂದು ಸೇರುವಂಥ ನಿರೀಕ್ಷೆಯಲ್ಲಿರ್ತಕ್ಕಂತಹ ಕಾರ್ಯಕರ್ತರು ಬರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿಯಾದ ಒಂದು ತೊಂದರೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಒಂದು ಬಾಕ್ಸ್ ಟೈಪ್ನಲ್ಲಿ ವಿ ಐ ಪಿ ಹಾಗೂ ವಿ ವಿ ಐ ಪಿಗಳಿಗೆ ಬೇರೆ ಕೊಠಡಿ ಜಾಗಗಳನ್ನು ಮಾಡಿರ್ತಕ್ಕಂಥದ್ದು. ಬರ್ತಕ್ಕಂತಹ ಕಾರ್ಯಕರ್ತರಿಗೆ ಹಾಗೂ ಜನಸಾಮಾನ್ಯರಿಗೆ ಸಹ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಉತ್ತಮವಾದ ಒಂದು ಶಾಮಿಯಾನ ಕೂಡ ಇಲ್ಲಿ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಈ ಒಂದು ಜಾಗದಲ್ಲಿ ಸಾಕಷ್ಟು ಮುಖಂಡರುಗಳು ಸಹ ಇದ್ದಾರೆ. ಆ ಮುಖಂಡರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾರ್ಯಾರು ಏನೇನು ಹೇಳ್ತಾರೆ ಅನ್ನೋದನ್ನ ತಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಮತ ವಿಚಾರವನ್ನು ಮಾತಾಡೋದಕ್ಕೆ ಸೋಂಪುರ ಹೋಬಳಿಯ JDS ಅಧ್ಯಕ್ಷರಾದಂತಹ ಮೋಹನ್ ಕುಮಾರ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಮೋಹನ್ ಕುಮಾರ್ ಅವ್ರನ್ನ ಮಾತಾಡ್ಸೋಣ. ಮೋಹನ್ ಕುಮಾರ್ ಅವರು ಈ ಜಾಗದ ವಿಚಾರವಾಗಿ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಸರ್, ಒಂದು ವ್ಯವಸ್ಥಿತವಾದ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಸುಸಜ್ಜಿತವಾದ ಒಂದು ವಾತಾವರಣ ಸಹ ಇಲ್ಲಿ ನಿರ್ಮಾಣ ಮಾಡಿದ್ದೀರಾ. ಬರ್ತಕ್ಕಂತಹ ಜನಗಳು ಎಷ್ಟು ಜನಗಳು ಸೇರುವಂಥ ನಿರೀಕ್ಷೆ ಇದೆ, ಆ ಜನಗಳಿಗೆ ತಾವು ಹೇಗೆ ನಿಭಾಯಿಸ್ತೀರಾ ಸರ್?
ಸರ್, ನಾಳೆ ಕಾರ್ಯಕ್ರಮ ಇರೋದು ತುಂಬ ಖುಷಿಯಾದ ವಾತಾವರಣ, ಅಂದರೆ ಹಬ್ಬದ ವಾತಾವರಣ ಮಾಡ್ತಿದ್ದೀವಿ. ನಾಳೆ ಸುಧಾಕರ್ ಮತ್ತು ನಮ್ಮ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾಯಿದ್ದಾರೆ. ಆದ್ದರಿಂದ ನಮ್ಮ JDS ಪಕ್ಷ ಮತ್ತು ಬಿ ಜೆ ಪಿಯವರು ಎಲ್ಲರೂ ಒಗ್ಗಟ್ಟಾಗಿ ಈ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಎಲ್ಲರೂ ನಾವು ಹೇಳ್ತಾ ಇದ್ದೀವಿ. ಆದರೆ ಹೆಚ್ಚಿನ ನಾವು ಏನೋ ಹತ್ತು ಸಾವಿರ ಜನ ಅಂತ ಹೇಳಿದ್ದೀವಿ, ಅದ್ರ ಮೇಲೆ ಅದ್ರ ಮೇಲೆ ಮೀರಿ ಜನಸಂಖ್ಯೆ ಜಾಸ್ತಿ ಸೇರ್ತದೆ ಅಂತ ನಮ್ಮ ಅನಿಸಿಕೆ ಇದೆ.
ಸರ್, ಒಂದು ಬಹಳ ದೊಡ್ಡ ಮಟ್ಟದ ಒಂದು ಜಯ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ವಿಧಾನಸಭಾ ಅನ್ನೋದಕ್ಕಿಂತ ಮುಖ್ಯವಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಟೀಕೆಗಳಿಗೆ ಕಾರಣವಾಗಿತ್ತು ಈ ಒಂದು ಚುನಾವಣೆ. ಪರ ವಿರೋಧದ ನಡುವೆಯೂ ಯಾವುದೇ ಅಬ್ಬರದ ಪ್ರಚಾರದ ಇಲ್ಲದೆ ಈ ಮಟ್ಟದ ಒಂದು ದೊಡ್ಡ ಒಂದು ಜಯ ಸಾಧಿಸಿರೋದು, ಈ ಒಂದು ಕೃತಜ್ಞತೆಯನ್ನು ಮೊದಲಿಗೆ ತಾವು ಯಾರಿಗೆ ಹೇಳಕ್ಕೆ ಬಯಸ್ತೀರಾ ಸರ್?
ಸರ್, ಇವತ್ತು ಇವತ್ತಿಂದು ನೋಡಿದ್ರೆ ನಮ್ಮ ಕುಮಾರಸ್ವಾಮಿ ಅವ್ರ ಮತ್ತು ನಮ್ಮ ದೇವೇಗೌಡರು ಅಪ್ಪಾಜಿಯವರ ಕೃತಜ್ಞತೆ. ಯಾಕೆಂದರೆ ಇವತ್ತು ಈ ಪಕ್ಷ ಮತ್ತು JDS ಮತ್ತು ಬಿ ಜೆ ಪಿ ಪಕ್ಷ ಎರಡೂ ಒಗ್ಗೂಟಿ ನಮ್ಮದು ನೆಲಮಂಗಲ ತಾಲೂಕಿನ ಎರಡನೇ ಸ್ಥಾನವನ್ನು ನಾವು ಈ ಬಿ ಜೆ ಪಿಗೆ ನಾವು ಕೊಟ್ಟಿದ್ದೀವಿ. ಯಾಕೆಂದರೆ ಈ ಈ ದುರಾಡಳಿತ ಕಾಂಗ್ರೆಸ್ ಸರ್ಕಾರ ಈ ಮಾಡಿದ ಗ್ಯಾರಂಟಿ ಕೊಟ್ಟು ಎಲ್ಲರಿಗೂ ಮೋಸ ಮಾಡಿ ಇವತ್ತು ಈ ಕಾರ್ಯಕ್ರಮ ಮಾಡೋರಲ್ಲ. ಇವತ್ತು ಬಿ ಜೆ ಪಿ ಮತ್ತು JDS ಇದೇ ಥರ ಒಗ್ಗಟ್ಟಾಗಿ ಮಾಡಿದರೆ ನೆಕ್ಸ್ಟು ಕಾಂಗ್ರೆಸ್ ನಿರ್ಮಾಣ ನಿರ್ಮಾಣ ಆಗೋದ್ರೆ ತಪ್ಪೇನಿಲ್ಲ.
ಸೊ ಇದು JDS ಮುಖಂಡರಾದಂತಹ ಮೋಹನ್ ಕುಮಾರ್ ಅವರ ಮಾತಾಗಿತ್ತು. ಅದರ ಜೊತೆ ಜೊತೆಯಲ್ಲಿ ಮತ್ತೊಬ್ಬರು ಸಹ ಸೋಂಪುರ ಹೋಬಳಿಯ ಒಬ್ಬರು ಮುಖಂಡರಾದಂತಹ ಬಿ ಜೆ ಪಿ ಮುಖಂಡರಾದಂತಹ ಮಧುರವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಇವರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಕೂಡ ಸಾಕಷ್ಟು ರಾಜಕೀಯವಾಗಿ ಸಕ್ರಿಯವಾಗಿ ತೊಡ್ಕೊಂಡು ಜನಗಳ ಒಂದು ಮನವನ್ನು ಯಾವ ರೀತಿ ಒಲಿಸಬೇಕು, ಅವ್ರ ಜೊತೆ ಹೇಗಿರಬೇಕು ಅನ್ನೋ ವಿಚಾರವನ್ನು ತಿಳಿದಂತಹ ಒಬ್ಬ ವ್ಯಕ್ತಿ. ಅವ್ರನ್ನೂ ಸಹ ಮಾತಾಡ್ಸೋಣ. ಸರ್, ಈ ಈ ಒಂದು ಜಾಗದ ವಿಚಾರವಾಗಿ ಈ ಒಂದು ವ್ಯವಸ್ಥೆಯ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳಕ್ಕೆ ಬಯಸ್ತಾರೆ ಸರ್ ಮೊದಲಿಗೆ?
ಸರ್, ಇವತ್ತು ನೀವೇ ನೋಡ್ತಾ ಇರೋಂಗೆ ನಾವು ಮಿನಿಮಮ್ಮು ಒಂದು ಹತ್ತು ಸಾವಿರ ಜನ ಸೇರಿಸ್ಬೇಕು ಅಂತ ಇದು ಮಾಡಿದ್ದೀವಿ. ಈ ಲಕ್ಷಣ ನೋಡ್ತಾ ಇದ್ದರೆ ಈ ಲಕ್ಷಣ ನೋಡ್ತಾ ಇದ್ದರೆ ನಾವು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ತೈತೆ. ಸುಮಾರು ಈ ಈ ವಾತಾವರಣ ನೋಡಿ ನಮ್ಮ ಪೊಲೀಸ್ ಇಲಾಖೆನೇ ಸುಮಾರು ಒಂದು ಮುನ್ನೂರು ಜನ ಪೊಲೀಸ್ನ ಆಯೋಜನೆ ಮಾಡೋಕ್ಕೆ ಏರ್ಪಟ್ಟಿದೆ. ಮತ್ತು ನೋಡ್ತಾ ಇದ್ದೀರಾ, ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ಒಂದು ವರ್ಷದೊಳಗಡೆ ನಮ್ಮ ನೆಲಮಂಗಲದಲ್ಲಿ ಯಾವುದೋ ನಿಜ ಬಣ ಬಯಲಾಗಿದೆ.
ಆದರೂ ಆ ಬ ನಿಜ ಬಣ್ಣದ ಪ್ರತಿಫಲನೆ ನಮಗೆ ಇವತ್ತು ಮೂವತ್ತ್ಮೂರು ಸಾವಿರ ಚಿಲ್ಲರೆ ಓಟ್ನ ಮತದಾರರು ಕೊಟ್ಟವ್ರೆ. ಮೊದಲನೇದಾಗಿ ನಾವು ಮತದಾರರಿಗೆ ಕೃತಜ್ಞತೆ ಸಲ್ಲಿಸೋಕ್ಕೋಸ್ಕರ ನಮ್ಮ ಸುಧಾಕರ್ ಅವ್ರಿಗೂ ಸುಧಾಕರ್ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾವ್ರೆ. ನಮ್ಮ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಿ ಒಂದು ಅವ್ರಿಗೆ ಒಂದು ಔತಣ ಕೂಟ ಕೊಡಬೇಕು, ಮತದಾರರಿಗೆ ಒಂದು ಔತಣ ಕೊಡಬೇಕು, ಔತಣ ಕೂಟ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಮಾಂಸಾಹಾರಿ, ಹಣ್ಣು ಮತ್ತು ಸಸ್ಯಾಹಾರಿ ಎರಡನ್ನೂ ಏರ್ಪಡಿಸಿದ್ದೀವಿ. ದಯಮಾಡಿ ಎಲ್ಲ ನಮ್ಮ ನೆಲಮಂಗಲ ಮತದಾರರು ಮತ್ತು ಕಾರ್ಯಕರ್ತರು ಎಲ್ಲರೂ ಬಂದು ಸಂತೃಪ್ತಿಯಾಗಿ ಊಟ ಮಾಡಿ ನಮಗೆ ಎರಡೂ ಪಕ್ಷಕ್ಕೂ ಎನ್ ಡಿ ಎ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕಂತ ಕೇಳ್ಕೊತಾ ಇದೀವಿ ಸರ್.
ಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಮಧು ಅವರ ಮಾತುಗಳಾಗಿದ್ದು, ಹಾಗೆ ನಮ್ಮ ಜೊತೆಯಲ್ಲಿ ಸದಸ್ಯರಾದಂತಹ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಲಕ್ಷ್ಮೀಶ್ ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಸಹ ಈ ಒಂದು ವಿಚಾರವಾಗಿ ಮಾತಾಡ್ತಾರೆ, ಏನಂತ ಹೇಳ್ತಾರೆ ಅನ್ನೋದು ನೋಡೋಣ. ಸರ್, ಈ ವಿಚಾರವಾಗಿ, ಈ ಒಂದು ಅಭಿನಂದನಾ ಸಮಾರಂಭ ವಿಚಾರವಾಗಿ ತಾವೇನನ್ನ ಹೇಳಕ್ಕೆ ಬಯಸ್ತೀರಾ ಸರ್?
ಏನಂದರೆ, ನಾಳೆ ಒಂದು ಕಾರ್ಯಕ್ರಮ ನಡೀತಾ ಇರೋದು ಒಂದು ನೆಲಮಂಗಲ ತಾಲೂಕಲ್ಲಿ ಒಂದು ಹಚ್ಚ ಹಸಿರಾಗಿ ಉಳಿಯುವಂಥ ಕಾರ್ಯಕ್ರಮ. ಈಗ ನೋಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಶಾಸಕರಿಗೆ ಕಾಂಗ್ರೆಸ್ಸು ಒಂದು ಗ್ಯಾರಂಟಿ ವಿಚಾರವಾಗಿ ಮೂವತ್ತೆರಡು ಸಾವಿರ ಮತ ಕೊಟ್ಟಿದ್ದರು. ಅವರ ದಬ್ಬಾಳಿಕೆ, ಅವರ ದೌರ್ಜನ್ಯ, ಅವರು ನಡೆದಂಥ ರೀತಿ ಈಗ ಅವರು ಯೋಚನೆ ಮಾಡಬೇಕು. ಅದೇ ಜನ ಈಗ ಮೂವತ್ತ್ಮೂರು ಸಾವಿರದ ಐನೂರು ಓಟು ಲೀಡ್ ಕೊಟ್ಟಿದ್ದಾರೆ. ಅಂದರೆ ಅವ್ರ ವಿರುದ್ಧವಾಗಿ ಸುಧಾಕರ್ ಅವ್ರಿಗೆ ಜಯ ಗಳಿಸೋ ಮೂಲಕ ಮೂಲಕ ಇನ್ನೊಂದು ಸಂದೇಶ ಕಳಿಸಿದ್ದಾರೆ. ಅಂದರೆ ನಿಮ್ಮ ಆಡಳಿತ, ನಿಮ್ಮ ದುರಾಡಳಿತ, ನೀವು ಒಂದು ಯಾವುದೋ ಒಂದು ಸ್ಟೇಷನ್ ಆಗಲಿ, ಒಂದು ಯಾವುದೋ ಒಂದು ಅಧಿಕಾರಿ ವಿಚಾರದಲ್ಲಿ ನಡ್ಕೊತಿರೋ ರೀತಿಯಲ್ಲಿ ಜನ ತಿರಸ್ಕಾರ ಮಾಡಿದ್ದಾರೆ ಅನ್ನೋದು ಇದೊಂದು ಸಂದೇಶ ಆಗ್ತದೆ. ಮೂವತ್ತ್ಮೂರು ಸಾವಿರ ಅವ್ರಿಗಿನ್ನ ಅಧಿಕವಾಗಿ ಒಂದೂವರೆ ಸಾವಿರ ಓಟು ಲೀಡ್ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೊಂದು ಎಚ್ಚರಿಕೆ ಗಂಟೆ ಆಗ್ತದೆ. ಇನ್ನು ಕಳೆದ ನಾಲ್ಕು ಇನ್ನೂ ನಾಲ್ಕು ವರ್ಷ ಬಾಕಿ ಇದೆ. ಪ್ರಾಮಾಣಿಕವಾಗಿ ಬಡ ಜನಕ್ಕೆ ಎಲ್ಲರನ್ನೂ ಒಂದೇ ಅನ್ನೋ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು. ಆ ಒಂದು ವಿಚಾರವಾಗಿ ನಾಳೆ ಇವಾಗ ನಮಗೆ ಶಕ್ತಿ ಇರಲಿಲ್ಲ, ಸುಧಾಕರ್ ಒಂದು ಶಕ್ತಿಯಾಗಿ ಬಂದಿದ್ದಾರೆ. ಮತ್ತು ಆ ಸುಧಾಕರ್ ಅವ್ರ ಜೊತೆಲಿ ಇನ್ನೊಂದು ಏನು ಶಕ್ತಿ ಅಂದರೆ, J D S B J P ಮೈತ್ರಿ ಆದಾಗ್ಲೇ ನೆಲಮಂಗಲ ತಾಲೂಕಲ್ಲ, ಇಡೀ ಕರ್ನಾಟಕ ರಾಜ್ಯನೇ ಅಲ್ಲಾಡಿದೆ. ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶ ಆಗಿದೆ. ಇವತ್ತು ಎರಡು ಸೀಟ್ ಕೊಟ್ಟಂತ ನಮ್ಮ ಜೆ ಡಿ ಎಸ್ ಎರಡು ಸೀಟ್ ಕೊಟ್ಟಿದ್ರು ಮೋದಿಯವರು ಕುಮಾರಣ್ಣನ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದಾರೆ. ಅದು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಗೆ ಇರೋವಂಥ ಶಕ್ತಿ. ಇವತ್ತು ನೋಡಿ, ಸಮೀಕ್ಷೆಯಲ್ಲಿ ನೋಡಿ, ನೂರ ನಲವತ್ತು ಕ್ಷೇತ್ರದಲ್ಲಿ ಲೀಡ್ ಆಗಿದೆ ನಮ್ಮ. ಅಂದರೆ ನೂರ ನಲವತ್ತು ಕ್ಷೇತ್ರದ ಜನ J D S B J P ಮೈತ್ರಿನ ಒಪ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ಇದೊಂದು ದೊಡ್ಡ ಸಂಕೇತ. ಮುಂದಿನ ದಿನಗಳಲ್ಲಿ ನೋಡಿ, ಸರ್ಕಾರ ಇದ್ದಿ, ಪ್ರಭಾವಿ ರಾಜಕಾರಣಿ ಇದ್ದಿ, ಅವರು ಸಾಕಷ್ಟು ಎಲ್ಲ ಸರ್ಕಸ್ ಮಾಡಿದ್ರು ಮೂವತ್ತ್ಮೂರುವರೆ ಸಾವಿರ ಲೀಡ್ ಕೊಟ್ಟಿದ್ದಾರೆ ಜನ. ನೂರ ನಲವತ್ತು ಕ್ಷೇತ್ರದಲ್ಲಿ ಲೀಡ್ ಆಗಿದೆ ಇವತ್ತು J D S B J P ಮೈತ್ರಿ ಅಂದರೆ ನೀವು ಲೆಕ್ಕ ಮಾಡ್ಕೊಳ್ಳಿ. ಇನ್ನು ನಾಲ್ಕು ವರ್ಷದಲ್ಲಿ ಬರುವಂಥ ಸಾರ್ವತ್ರಿಕ ಚು ಚುನಾವಣೆಯಲ್ಲಿ ಬೇ ಯಾವುದು ಝೆಡ್ ಪಿ ಆಗಿರಲಿ, ಟಿ ಪಿ ಆಗಿರಲಿ, ಯಾವುದೇ ಆದ್ರೂ ಈ ಮೈತ್ರಿ ಶಕ್ತಿ ಕಾಂಗ್ರೆಸ್ಸನ್ನ ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ನೋಡಿ. ನಾಳೆ ಜನಸಂಖ್ಯೆ ಏನು ಬರ್ತಾರೆ, ಜನ ಏನು ಬರ್ತಾರೆ, ಯಾವ ಮಟ್ಟದಲ್ಲಿ ಬರ್ತಾರೆ, ಸುಧಾಕರ್ ಅವರ ಭಾಷಣ, ಸುಧಾಕರ್ ಅವರ ಒಂದು ಶಕ್ತಿ ಎಲ್ಲವನ್ನು ಇಡೀ ನೆಲಮಂಗಲ ತಾಲೂಕು ಜನ ಸಮಾಧಾನ ಪಡ್ತಾರೆ. ನಮಗೊಂದು ಎಲ್ಲ ನಿಜವಾಗ್ಲೂ J D S B J P ಕರ್ತ ಕಾರ್ಯಕರ್ತರಿಗೆ ಶಕ್ತಿ ಇಲ್ದಂಗೆ ಆಗಿತ್ತು. ಈಗ ಕುಮಾರಣ್ಣ ಕೇಂದ್ರ ಸಚಿವರಾಗಿರಲಿ, ಸುಧಾಕರ್ ಇಲ್ಲಿ ಗೆದ್ದಿರೋದು ದೊಡ್ಡ ಮಟ್ಟದಲ್ಲಿ ಶಕ್ತಿ ಆಗ್ತದೆ. ಇದು ಎಲ್ಲ ನಾನು J D S B J P ಕಾರ್ಯಕರ್ತರಿಗೆ ಎಲ್ಲ ಹುರಿದುಂಬಿ ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಪಾಠ ಕಾಂಗ್ರೆಸ್ಸಿಗೆ ನಾವು ಕಲಿಸ್ಕೊಡ್ತೀವಿ.
ಸೊ ವೀಕ್ಷಕರೇ, ಸಾಕಷ್ಟು ವಿಚಾರಗಳನ್ನು ಇಲ್ಲಿರ್ತಕ್ಕಂತಹ ಮುಖಂಡರುಗಳು ಮಾತಾಡಿದ್ದಾರೆ. ಕಾಂಗ್ರೆಸ್ನ ಒಂದು ದುರಾಡಳಿತ ಅಂತ ಹೇಳ್ಬಿಟ್ಟೆ ಟೀಕಿಸ್ತಾ ಇದ್ದಾರೆ. ಮುಂಬರ್ತಕ್ಕಂತಹ ದಿನಗಳಲ್ಲಿ ರಾಜಕೀಯ ಟೀಕೆಗಳು ಎಲ್ಲಿಗೆ ಹೋಗಿ ನಿಲ್ತವೆ, ಯಾರು ಯಾರ ಪರ, ಯಾರು ಯಾರ ವಿರುದ್ಧ ಅನ್ನೋದನ್ನು ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ನೋಡೋಣ. ಸದ್ಯಕ್ಕೆ ಇವತ್ತಿನ ಪ್ರಸ್ತುತ ಸ್ಥಿತಿಯಲ್ಲಿ ನಾಳೆ ಅಂದರೆ ಭಾನುವಾರ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುಧಾಕರ್ ಅವರು ನೆಲಮಂಗಲಕ್ಕೆ ಆಗಮಿಸ್ತಾ ಇದ್ದಾರೆ. ನೆಲಮಂಗಲ ನಗರದ ಚೌಡೇಶ್ವರಿ ದೇವಸ್ಥಾನದಿಂದ ಬೈಕ್ ರ್ಯಾಲಿ ಮುಖಾಂತರ ಜನತಾ ಜಲಧಾರೆಯ ಈ ಒಂದು ಮೈದಾನಕ್ಕೆ ಬಂದು ವೇದಿಕೆಯನ್ನು ಅಲಂಕರಿಸಿ ಇಲ್ಲಿನ ಕಾರ್ಯಕರ್ತರು ಹಾಗೂ ಗಣ್ಯಮಾನ್ಯರಿಂದ ಅವರ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಇಷ್ಟು ಈ ಒಂದು ಜಾಗದ ಪ್ರಸ್ತುತ ಸ್ಥಿತಿ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.